Hi, hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವು ಕೂಡ ಆರಾಮಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಅಡುಗೆ ಮಾಡಿಕೊಂಡು ನಿಮ್ಮ ಜೊತೆ ಒಂದು ಸ್ವಲ್ಪ ನಾನು ಕೆಲವೊಂದು ವಿಷಯಗಳನ್ನು ಹಂಚ್ಕೋಬೇಕು ಅಂದ್ಬಿಟ್ಟು ಇವಾಗ ಹಾಗೆ ಮಾಡ್ತಾ ನಿಮ್ಮ ಜೊತೆ ಒಂದು ಕೆಲವೊಂದು ವಿಷಯಗಳು ಹಂಚ್ಕೊತ ವಿಡಿಯೋ ಮಾಡಿದರೆ ಆಯ್ತು ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ ನೋಡಿರಿ. ಇಷ್ಟು ದಿನ ತುಂಬಾ ಟೈಮ್ ವೇಸ್ಟ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. ಯಾಕಂದರೆ ನಾನು ಇಷ್ಟೊತ್ತಿಗೆ ಚೆನ್ನಾಗಿ ಏನೋ ಒಂದು ಮಾಡಿದರೆ ಇದೇ ಥರ ನಾನು ಸೀರೆ ಬಿಸ್ನೆಸ್ಸು ತುಂಬಾ ನಾನು ದುಡ್ಡು ಮಾಡ್ಬೋದಾಗಿತ್ತು. ಇಷ್ಟು ದಿನ ವೇಸ್ಟ್ ಮಾಡಿದೆ ಟೈಮ್ ಅಂದ್ಕೊಂಡು ಇವಾಗ ನನಗೆ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಯಾಕಂದರೆ ಕೆಲವೊಂದು ಒಂದೇ ಥರ ಇರೋಂಗಿಲ್ಲ ಜೀವನ ಅನ್ನೋದು. ಹಾಗಾಗಿಬಿಟ್ಟು ಕೆಲಸ ಒಂದಿತ್ತು, ಅದನ್ನು ಕಳ್ಕೊಂಡೆ. ಇವಾಗ ಕಳ್ಕೊಂಡ್ಬಿಟ್ಟು ಮನೆಯಲ್ಲೇ ಇದ್ದೀನಿ ಈಗ. ಹಾಗೇ ವಿಡಿಯೋ ಅದು ಚಿಕ್ಕ ಪುಟ್ಟ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇನ್ ಕೇಸ್ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಫ್ರೆಂಡ್ಸ ಫ್ಯಾಮ್ಲಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಯಾಕಂದರೆ ಒಂದು ಯಾವುದೋ ಜೀವನಕ್ಕೆ ಒಂದು ಏನಾದರೂ ಒಂದು ಮಾಡಿದ್ರೇ ನಮ್ಮ ಜೀವನ ನಡಿಬೇಕಾಗುತ್ತೆ. ಇಲ್ಲಾಂದರೆ ಕುಂತು ಊಟ ಮಾಡ್ತೀನಂದ್ರೆ ಆಗೋಂಗಿಲ್ಲ ಫ್ರೆಂಡ್ಸ್. ಹಾಗಾಗಿಬಿಟ್ಟು ಇಬ್ಬರು ಹಸ್ಬೆಂಡು ನಾವು ದುಡಿದು ಜೀವನ ಮಾಡಿದ್ರೇ ನಡೀತದೆ. ಒಬ್ರಲಿದ್ದ ಆಗಂಗಿಲ್ಲ. ಹಂಗಾಗಿ ಇಬ್ಬರು ದುಡಿದು ಮಾಡಿದ್ರೇ ಸಂಸಾರಕ್ಕೆ ಇದಾಗುತ್ತೆ. ಹಂಗಾಗಿಬಿಟ್ಟು ಒಬ್ಬರಲ್ಲಿದ್ದ ಅಂದರೆ ಈಗಿನ ಜನ್ರೇಷನ್ ಒಳಗೆ ಎಷ್ಟೊಂದು ಕಷ್ಟ ಅನ್ನೋದು ನಿಮಗೂ ಕೂಡ ಗುರುತಿರುತ್ತೆ. ಎಷ್ಟು ದುಡಿದ್ರೂ ದುಡ್ಡು ಸಾಕಾಗಲ್ಲ. ಮಕ್ಕಳು ಓದ್ಸೋಕೆ ಆಗಿರ್ಬೋದು, ಯಾವ ಏನೇ ತೊಗೊಳ್ಳಿ ಮಾಡಲಿ. ಹಾಗಾಗಿಬಿಟ್ಟು ಸುಮ್ಮನೆ ಕುಂತು ಇಷ್ಟು ದಿನ ವೇಸ್ಟ್ ಮಾಡಿದ್ದು ಬದಲು ಇದೇ ಥರ ನಾವು ಮಾಡಿದರೆ ಎಷ್ಟೆಲ್ಲ ದುಡ್ಡು ಮಾಡ್ಕೋಬೋದಾಗಿತ್ತು ಅಂತಂದು ಇವಾಗ ನನ್ಗೆ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಹಂಗಾಗಿ ನಾನು ಇವಾಗ ಒಂದು ಚಿಕ್ಕದೊಂದು ಸೀರೆ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಒಂದು ಸ್ವಲ್ಪನೇ ದುಡ್ಡು ಹಾಕಿಬಿಟ್ಟು. ಹಾಗಾಗಿ ಅದನ್ನೇ ನಾನು ಮುಂಚೆ ಮಾಡಿದರೆ ಎಷ್ಟೋ ಇದಾಗ್ತಿತ್ತು ಅಂದ್ಕೊಂಡು ಇವಾಗ ನನಗೆ ಪಶ್ಚಾತ್ತಾಪ ಆಗ್ತಾಯಿದೆ. ಯಾಕೆ ಈ ಥರ ಸುಮ್ಮನೆ ವೇಸ್ಟ್ ಮಾಡಿದೆ ಟೈಮ್ ಅಂತ ಅನ್ನಿಸ್ಬಿಟ್ಟಿದೆ. ಇವಾಗ ಸೀರೆಗಳು ಸೇಲ್ ಆಗ್ತಾಯಿದೆ. ಕಸ್ಟಮರ್ ಕೂಡ ಬಂದು ಬಂದು ತೊಗೊಂಡು ಕೇಸಿ ಹೊಂಟಾರೆ ಫ್ರೆಂಡ್ಸ್. ಆಗ ನನಗೂ ಕೂಡ ತುಂಬಾ ಖುಷಿ ಆಗ್ತಾಯಿದೆ. ಎಲ್ಲ ಸೀರೆಗಳು ಸೇಲ್ ಆಗ್ತಾಯಿದೆ. ಈಗ ಮತ್ತು ಹೋಗಿ ತಿರ್ಗಾ ಹೋಗಿ ಮತ್ತು ಈಗ ದೀಪಾವಳಿ ಎಲ್ಲ ಫ್ರೆಂಡ್ಸ್, ಹಂಗಾಗಿ ಇನ್ನೂ ತೊಗೊಂಡು ಬಾ ಅನ್ನಕತ್ತಾರ. ಅದಕ್ಕೋಸ್ಕರ ಹೋಗ್ಬಿಟ್ಟು ತೊಗೊಂಡು ಬರ್ಬೇಕು ಅಂದ್ಕೊಂಡಿದ್ದೀವಿ. ಇದೇ ಥರನೇ ನಮ್ಗೆ ತೊಗೊಳ್ತಾ ಇದ್ದರೆ ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ವಿಡಿಯೋ ಮುಖಾಂತರನೂ ಕೂಡ ನಾನು ವಿಡಿಯೋ ಸ್ವಲ್ಪ ಲೇಟಾಗಿ ಎಡಿಟ್ ಮಾಡಿ ಬಿಡಾಕತ್ತೀನಿ. ಪ್ರತಿಯೊಬ್ಬರು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿದರೆ ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಹಾಗೆ ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಭಾಳ ದಿನ ಆಗಿತ್ತು ದೋಸೆ ಹಾಕ್ಲಾರ್ದ, ಮಕ್ಕಳು ಕೂಡ ಮಾಡಂತ ಹೇಳಿದ್ರೆ ಹಾಗೆ ಕಾಯಿ ಚಟ್ನಿ, ಆಲೂಗಡ್ಡೆ ಪಲ್ಯ ಮತ್ತು ದೋಸೆ ಹಾಕಿ ಮಕ್ಕಳಿಗೆ ಕೊಡಕತ್ತೀನಿ. ಇನ್ನೊಂದು ಸ್ವಲ್ಪನೇ ಅದ, ಅದನ್ನು ಕೂಡ ಹಾಕೊಳ್ತೀನಿ. ಹಾಗೆ ಇವತ್ತಿನ ವಿಡಿಯೋ ನೋಡಿ ಈ ಥರ ಇತ್ತು ಫ್ರೆಂಡ್ಸ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ ಮಿಸ್ ಮಾಡದೆ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ಇನ್ನೊಂದು ಸ್ವಲ್ಪ ಇದೆ, ಇವಾಗ ಮಕ್ಕಳಿಗೆ ಕೂಡ ಹಾಕಿ ಕೊಡ್ತಾ ಇದ್ದೀನಿ. ಡೈಲಿ ಸ್ಕೂಲಿಗೆ ಹೋಗುವಾಗ ರೊಟ್ಟಿ ಚಪಾತಿ ತಿಂದು ಬೋರ್ ಆಗಿದೆ ಅಂತಂದು ರಜೆ ಎಲ್ಲ ಮಕ್ಕಳು ಕೂಡ ಮನೆಯಲ್ಲಿ ಅದಾರ. ಹಂಗಾಗಿಬಿಟ್ಟು ಅವರಿಗೆ ಮಾಡಂತ ಹೇಳೋದಕ್ಕೋಸ್ಕರ ನಾನು ಇವತ್ತು ದೋಸೆ ಹಾಕಕತ್ತೀನಿ. ತುಂಬ ದಿನ ಆಗಿತ್ತು ಫ್ರೆಂಡ್ಸ್, ಹಂಗಾಗಿಬಿಟ್ಟು ಇವಾಗ ಹಾಕಿ ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ. ಇವಾಗ ಬಿಸಿ ಬಿಸಿ ದೋಸೆ, ಆಲೂಗಡ್ಡೆ ಪಲ್ಯ ಮತ್ತು ಕಾಯಿ ಚಟ್ನಿ. ನಾವೇನೂ ರೆಸಿಪಿ ತೋರಿಸಿಲ್ಲ, ಹಾಗೆ ನಿಮ್ಮ ಜೊತೆ ಮಾತಾಡ್ಕೋಬೇಕು, ಹಂಚ್ಕೋಬೇಕು ವಿಷಯಗಳು ಅಂದ್ಕೊಂಡು ಅಂತಂದುಬಿಟ್ಟು ಇವಾಗ ನಾನು ಹಾಗೆ ಕೆಲಸ ಮಾಡ್ತಾ ನಿಮ್ಮ ಜೊತೆ ಮಾತಾಡ್ತಾ ವಿಡಿಯೋ ಮಾಡಿ ನಿಮ್ಗೆ ಶೇರ್ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ನಿಮ್ಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಎಲ್ಲರ ಜೀವನದಲ್ಲಿ ಕಷ್ಟ ಯಾರಿಗೆ ತಾನೇ ಇರೋಲ್ಲ ಫ್ರೆಂಡ್ಸ್, ಎಲ್ಲರಿಗೂ ಕಷ್ಟ ಇರುತ್ತೆ. ಕಷ್ಟಪಟ್ಟು ದುಡಿದ್ರೆ ನಮ್ಗೆ ಪ್ರತಿಫಲ ಸಿಗುತ್ತೆ ಅಂದ್ಕೊಂಡಿದ್ದೀನಿ ನಾನು. ಯೂಟ್ಯೂಬ್ ಕೂಡ ನನ್ನ ಮಕ್ಕಳೇ ನನ್ಗೆ ಮಾಡಿಕೊಟ್ಟಾರೆ. ನೋಡಮ್ಮ ಯಾವಾಗ ಅದು ಸಕ್ಸಸ್ ಆಗುತ್ತೆ ಅಂತ ಕಾಯ್ತಾ ಇದ್ದೀನಿ. ನೋಡೋಣ, ಅಲ್ಲಿ ತನಕ ಕಾಯ್ತೀನಿ ಅಂದ್ಕೊಂಡಿದ್ದೀನಿ. ಈಗ ಎಲ್ಲ ಪ್ರತಿಯೊಬ್ಬರು ನೋಡಿ ಸಪೋರ್ಟ್ ಮಾಡಿದರೆ ನಮಗೂ ತುಂಬಾ ಖುಷಿ ಆಗುತ್ತೆ. ಹಾಗೆ ಯಾರೆಲ್ಲ ನೋಡಿಬಿಟ್ಟು ಹಾಗೆ ವಿಡಿಯೋ ಹೇಗಿದೆ ಅನ್ನೋದು ನೋಡಿ ಕಮೆಂಟ್ ಮಾಡಿದರೆ ತುಂಬಾ ಖುಷಿ ಆಗುತ್ತೆ. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋದಾಗ ಸಿಗ್ತೀನಿ ನಿಮ್ಗೆ. Take care, bye friends, ಧನ್ಯವಾದಗಳು.